ಇತ್ತೀಚೆಗೆ ಕಲಘಟಗಿ ತಾಲೂಕಿನ ಸರ್ಕಾರಿ ಪ್ರಥಮ ದರ್ಜೆ ವಿಜ್ಞಾನ ಕಾಲೇಜಿನಲ್ಲಿ ಕನ್ನಡ ಜಾನಪದ ಪರಿಷತ್ತಿನಿಂದ ತಾಲೂಕು ಘಟಕ ಉದ್ಘಾಟನೆ ಮತ್ತು ಪದಗ್ರಹಣ, ಪ್ರತಿಭಾ ಪುರಸ್ಕಾರ ಹಾಗೂ ಸಾಧಕರಿಗೆ ಸನ್ಮಾನ ಸಮಾರಂಭವನ್ನು ಹಮ್ಮಿಕೊಳ್ಳಲಾಗಿತ್ತು. ಇದೇ ವೇಳೆ ಕಾರ್ಯಕ್ರಮವನ್ನು ಉದ್ಘಾಟಿಸಿದ ರಾಜ್ಯಾಧ್ಯಕ್ಷರಾದ ಡಾಕ್ಟರ್ ಎಸ್ ಬಾಲಾಜಿ ಅವರು ಮಾತನಾಡಿ, ಜನಪ್ರತಿನಿಧಿಗಳು, ಸರ್ಕಾರಗಳು ಅತಿ ಹೆಚ್ಚಿನ ಅನುದಾನದ ಮೂಲಕ ಜನಪದ ಕಲೆಯನ್ನು ಉಳಿಸುವ ಪ್ರಯತ್ನ ಮಾಡಬೇಕು. ಗ್ರಾಮೀಣ ಭಾಗದ ಮೂಲ ಜನಪದ ಕಲಾವಿದರನ್ನು ಪ್ರೋತ್ಸಾಹಿಸುವ ಮೂಲಕ ಜನಪದ ಕಲೆಯನ್ನು ಉಳಿಸಿ ಬೆಳೆಸಬೇಕೆಂದರು. ಇದೇ ವೇಳೆ ವಿಧಾನ ಪರಿಷತ್ ನಿಕಟಪೂರ್ವ ಸದಸ್ಯರಾದ ನಾಗರಾಜ್ ಚೆಬ್ಬಿ ಪ್ರತಿಭಾ ಪುರಸ್ಕಾರ ನೆರವೇರಿಸಿ ಮಾತನಾಡಿದರು. ಯುವ ಜನತೆ ತಂದೆ ತಾಯಿಗೆ ಒಳ್ಳೆಯ ಮಗನಾಗಿ ಗ್ರಾಮೀಣ ಸೊಗಡನ್ನು ವಿಜ್ಞಾನ ಜೊತೆಗೆ ಮುನ್ನಡೆಸಿರಿ ಎಂದರು. ಕಜಾಪ ಜಿಲ್ಲಾಧ್ಯಕ್ಷ ಈರಪ್ಪ ಎಮ್ಮಿ ಅಧ್ಯಕ್ಷತೆ ವಹಿಸಿ ಮಾತನಾಡಿದರು. ಕಾರ್ಯಕ್ರಮದಲ್ಲಿ ಕಜಾಪ ಎಲ್ಲ ಪದಾಧಿಕಾರಿಗಳು, ಸಾಹಿತಿಗಳು, ಕಲಾವಿದರು, ಹಿರಿಯರು, ಗಣ್ಯರು ಭಾಗವಹಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದರು. ಇದೇ ವೇಳೆ ಸಂಗೀತ ಕಾರ್ಯಕ್ರಮ, ಜನಪದ ಕಾರ್ಯಕ್ರಮ ಹಾಗೂ ರಂಗಗೀತೆ ಕಾರ್ಯಕ್ರಮವೂ ಕೂಡ ಜರುಗಿತು. ಕಾರ್ಯಕ್ರಮದಲ್ಲಿ ಸಾಧಕರಿಗೆ, ಕಲಾವಿದರಿಗೆ ಸನ್ಮಾನಿಸಿ ಗೌರವಿಸಲಾಯಿತು. ಇದೇ ವೇಳೆ ಪ್ರತಿಭಾ ಪುರಸ್ಕಾರದ ಮೂಲಕ ಮಕ್ಕಳ ಶಿಕ್ಷಣಕ್ಕೆ ಪ್ರೋತ್ಸಾಹಿಸಲಾಯಿತು.
ಈ ಒಂದು ಸಂಘಟನೆಯನ್ನ ಬೆಳೆಸ್ತೇವೆ ಅಂತಕ್ಕಂಥ ಪ್ರತಿಜ್ಞೆಯ ಮಾಡ್ತಕ್ಕಂಥದ್ದೇ ಪದಗ್ರಹಣ.
ಕಾರ್ಯಕ್ರಮದಲ್ಲಿ ಅನೇಕ ಗಣ್ಯರು ಉಪಸ್ಥಿತಿ ಇದ್ದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದರು.
ಈ ಒಂದು ಪದಗ್ರಹಣದಲ್ಲಿ ಈ ತಾಲೂಕಿನ ಈ ರೀತಿಯಲ್ಲಿ ರಾಜ್ಯಾಧ್ಯಕ್ಷರು ಮಾಡಿದ್ದಾರೆ. ಅದನ್ನು ನಾವು ಈಗ ಅವರ ಹಸ್ತದಿಂದ.
ಅವರೇ, ತೋಟಗಟ್ಟಿ ಅವರೇ, ಜಿಲ್ಲಾ ಅಧ್ಯಕ್ಷರಾದಂಥ ಈರಣ್ಣ ಅವರೇ, ವಕೀಲರ ಸಂಘದ ಅಧ್ಯಕ್ಷರಾದಂಥ ಅಣ್ಣಪ್ಪ ಕೋಲೇಕರ್ ಅವರೇ, ಒಡೆಯರ್ ಅವರೇ ಹಾಗೂ ಕ್ಷಮಿಸಬೇಕು ಅಶೋಕಣ್ಣ ಅವರೇ, ಮುಂದೆ ಇರುವಂಥ ಎಲ್ಲ ವಿದ್ಯಾರ್ಥಿಗಳೇ.
ಕಲಘಟಗಿಯಲ್ಲಿ ನಾವು ಆಗಾಗ ನಾಗರಾಜ ಹೇಳುವಂಗೆ ಕಲಿಯೋದು ಬಂದಿರ್ತಕ್ಕಂಥ ಕಲಘಟಗಿಯಲ್ಲಿ ಸಾಕಷ್ಟು ರಂಗಭೂಮಿಯಲ್ಲಿ ತಮ್ಮದೇ ಆದಂತ.
ಹೊರತರುವಂಥ ಪ್ರಾಮಾಣಿಕ ಪ್ರಯತ್ನ ಮಾಡೋಣ ಅಂತ ಹೇಳಿದರು. ನಿಜವಾಗ್ಲೂ ಸಹಿತ ಅದು ಆಗಬೇಕಾಗಿತ್ತು. ಅದಕ್ಕಾಗಿ ನಮ್ಮ ಸಹಕಾರ ಸದಾ ನಿಮ್ಮ ಜೊತೆಗೆ ಇರ್ತದೆ. ಇವತ್ತು ನಾನು ಇಲ್ಲಿರುವಂಥ ವಿದ್ಯಾರ್ಥಿಗಳಿಗೆ ಹೇಳೋಕ್ಕೆ ಇಚ್ಛೆಪಡ್ತೀನಿ, ನೀವು ಸಹಿತ ನಮ್ಮ ದೇಶದ ಸಂಸ್ಕೃತಿ, ನಮ್ಮದೇನು ಸಂಸ್ಕಾರ ಐತಿ ಅದನ್ನ ಮರಿಲಾರ್ದೆ ಏನು ನಮ್ಮ ಹಿರಿಯರು ಹಾಕಿಕೊಟ್ಟಂಥ ಜಾನಪದ ಕಲೆಯನ್ನು ತಾವು ಸಹಿತ ಬೆಳೆಸಬೇಕು ಅಂತೇಳಿ ನಾನು ಇವತ್ತು ತಮ್ಮಲ್ಲಿ ಹೇಳಕ್ಕೆ ಇಚ್ಛೆಪಡ್ತೀನಿ. ನಾವೆಲ್ಲ ಇವತ್ತು ನೋಡ್ತೀವಿ.
ರೈಟ್.
ಶರಣ ಶರಣಾರ್ಥಿಗಳು ಮತ್ತು ಹಿರಿಯರಾಗಿರ್ತಕ್ಕಂಥ ಹಿರಿಯ ಸಹೋದರಾಗಿರ್ತಕ್ಕಂಥ ಹಿರಣ್ಯ ಎಮ್ಮಿಯವರಿಗೂ ಕೂಡ ನಮ್ಮ ಶರಣ ಶರಣಾರ್ಥಿಗಳು ಮತ್ತು ಸಾಹಿತ್ಯ ಪರಿಷತ್ತಿನ ಮಕ್ಕಳ ಸಾಹಿತ್ಯ ಪರಿಷತ್ ಅಧ್ಯಕ್ಷರು ಕೂಡ ಶರಣಾರ್ಥಿಗಳು, ವಕೀಲರು ಮತ್ತು ನಮ್ಮ ಸಹೋದರ ಸಾತಪ್ಪ ಕುಕ್ಕರವರು ನಿವೃತ್ತ ಶಿಕ್ಷಕರು ಮತ್ತು ನಮ್ಮೆಲ್ಲ ನಮ್ಮ ತೋಟಗಟ್ಟಿ ಹಿರಿಯರು, ಎಲ್ಲ ಗುರು ಹಿರಿಯರು ಮತ್ತು ನಮ್ಮ ಸಹೋದರಿಯವರಿಗೆ ಮತ್ತು ಮುದ್ದು ಮಕ್ಕಳೇ, ಗುರು ಹಿರಿಯರ, ಅಣ್ಣ ತಮ್ಮಂದಿರೇ, ಅಕ್ಕ ತಂಗಿಯರೇ, ಎಲ್ಲರಿಗೂ ಕೂಡ ಭಕ್ತಿಪೂರ್ವಕ ಶರಣ ಶರಣಾರ್ಥಿಗಳು. ಬಹುಶಃ ಜಾನಪದ ಸಾಹಿತ್ಯ ಇದು ಎಂಥದಪ್ಪ ಅಂತಂದರೆ, ಜಾನಪದ ಕಲೆ ಇದು ಜೀವಂತವಾಗಿ ಉಳಿಬೇಕಾದ್ರೆ ಏನೆಲ್ಲ ಪ್ರಯತ್ನ ಮಾಡಬೇಕು ಅಂತಕ್ಕಂಥ ವಿಚಾರ ರಾಜ್ಯಾಧ್ಯಕ್ಷರು, ನಮ್ಮ ಅನೇಕ ಶಾಸಕರುಗಳು, ಹಿರಿಯರು ಎಲ್ಲರೂ ಹೇಳಿದ್ದಾರೆ. ಮೊಬೈಲ ಪ್ರೀತಿ ಮಾಡಬಾರ್ದು ಅಂತ ಏನು ಹೇಳಿಲ್ಲ, ಮೊಬೈಲ್ ಪ್ರೀತಿ ಮಾಡಿರಿ, ಅದನ್ನು ಎದಕ್ಕೆ ಬಳಕೆ ಮಾಡಬೇಕು ಅಂತಕ್ಕಂಥ ವಿಚಾರ ಅವರು ಭಾಳ ಸ್ಪಷ್ಟವಾಗಿ ಹೇಳಿದ್ದಾರೆ. ನೀವು ಏನಾದರೂ ಬುದ್ಧಿವಂತರಾಗಿದ್ರೆ, ಇನ್ನೂ ಹೆಚ್ಚಿನ ವಿದ್ಯಾವಂತರಾಗಬೇಕು ಅನ್ನೋದು ಆಸೆ ಇದ್ರೆ, ಮುಂದೆ ದೊಡ್ಡ ವ್ಯಕ್ತಿಗಳಾಗಬೇಕು ಅನ್ನೋ ಆಸೆ ಇದ್ರೆ, ಮುಂದೆ
ಏಯ್ ಕಟಕ, ಈ ನಿಮ್ಮ ಕಟಕತನದ ಬಲವಾದ ಎಷ್ಟೈತಿ ಕಂಡ ಬಿಡ್ತೀನಿ. ಅಂದು ಗಲ್ಲಿಗೆ ಏರಿದ ಗಂಡುಗಲಿ ಸಂಗೊಳ್ಳಿ ಹುಲಿ ವೀರ ರಾಯಣ್ಣ, ನೀವು ಸುರಿಸಿದ ಗುಂಡಿನೇಟಿಗೆ ಬಗ್ಗದೆ ತಾಯಿಗಾಗಿ ತಲೆ ಕೊಡುವೆಂದು ತನ್ನ ತಲೆಯನ್ನೇ ಬಲಿ ಕೊಟ್ಟ ಭಾರತ ಮಾತೆಯ ಬಂಟ ಮಗ ಪ್ರಖರ ವಿಕ್ರಮಿ ರಾಮ.
ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರಾದಂಥ ರಮೇಶ್ ಗೋಲಾರ್ಗೊಪ್ಪರವರೇ, ವಕೀಲ ಸಂಘದ ಅಧ್ಯಕ್ಷರಾದ ಹೊನ್ನಪ್ಪ ಓಲೇಕರ್ ಅವರೇ, KMF ನಿರ್ದೇಶಕರಂಥ ಸಹೋದರಿ ಗೀತಾ ಮಲ್ಲಿಂಗನವರು ಮೇಡಮ್ನವರೇ, ವೇದಿಕೆ ಮುಂಭಾಗದಲ್ಲಿ ಆಸೀನರಾದಂಥ ಎಲ್ಲ ಬಂಧುಗಳೇ, ಮಾಧ್ಯಮದ ಮಿತ್ರರೇ, ವಿಶೇಷವಾಗಿ ನಮ್ಮ ಅಕ್ಷರ ಲೋಕದ ನಕ್ಷತ್ರಗಳಾದಂಥ ಮುದ್ದು ವಿದ್ಯಾರ್ಥಿನಿಯರೇ, ನಮ್ಮ ಮಹಿಳಾ ಕಲಾವಿದೆಯರೇ, ಬಂಧುಗಳೇ, ಮಾಧ್ಯಮದ ಮಿತ್ರರೇ, ನಿಮ್ಮೆಲ್ಲರ ಅಂತರಾತ್ಮಕ್ಕೆ ಶರಣು ಶರಣಾರ್ಥಿಗಳು. ಬಂಧುಗಳೇ, ಭಾಳ ಸಂತೋಷ ಇವತ್ತೊಂದು ಜನ
ಮಾಡುವಂಥದ್ದಾಗ್ಲಿ, ಅನೇಕ ಒಂದು ಜನಪದ ಕಲೆ ನಮ್ಮ ಹೆಣ್ಮಕ್ಳಿಂದನ ಹುಟ್ಟಿದೆ ಅಂತಂದ್ರೆ ಅದು ತಪ್ಪಾಗ್ಲಿಕ್ಕಿಲ್ಲ. ಈ ಹೆಣ್ಮಕ್ಳನ್ನ ಇಲ್ಲೇ ಕಡೆಗೆ ಇಟ್ಕೊಳಕ್ ಹೋಗ್ಬೇಡ್ರಿ, ಅವ್ರನ್ನ ಮುಂದಿಟ್ಕೊಂಡು ಇವತ್ತ ಈ ಕಲೆಯನ್ನು ಉಳಿಸುವ ಬೆಳೆಸುವ ಒಂದು ಜವಾಬ್ದಾರಿ ನೀವೆಲ್ಲರೂ ಮಾಡ್ರಿ ಅಂತಕ್ಕಂಥ ಒಂದು ಮಾತನ್ನ ಹೇಳಿ ಇಲ್ಲಿನೂ ನಮ್ಮ ಕರೆಸಿ ನಮಗೂ ಕೂಡ ಒಂದು ಗೌರವವನ್ನ ನೀವು.
ಇವತ್ತು ಅನೇಕ ಕನ್ನಡ ಪರ ಸಂಘಟನೆಗಳು ಕೂಡ ಅದಾವೆ. ಆ ಎಲ್ಲ ಸಂಘಟನೆಗಳನ್ನು ಒಗ್ಗೂಡಿಸಿಕೊಂಡು ಕನ್ನಡ ಪರ ಒಂದು ಹೋರಾಟದಲ್ಲಿ ಭಾಗಿಯಾಗಿ ಮಾರ್ಗದರ್ಶನ ನೀಡುತ್ತಾ ಬಂದಿರುವಂಥ ನಮ್ಮ ಪ್ರಮಣ್ಣ ರಂಗಾಪುರ ಅವರ ಒಂದು ನೇತೃತ್ವದಲ್ಲಿ ಇವತ್ತು ಈ ಒಂದು ಅದ್ಧೂರಿಯಾದ ಕಾರ್ಯಕ್ರಮ ಇವತ್ತು ಜರುಗಿದೆ. ತುಂಬ ಸಂತೋಷ ಅನ್ನಿಸ್ತಾ ಇದೆ. ಮತ್ತು ಈ ಒಂದು ವೇದಿಕೆ ಮುಖಾಂತರ ನಾ ಹೇಳೋದು, ಕರ್ನಾಟಕ ಜನಪದ ಪರಿಷತ್ತಿನ ಘಟಕಕ್ಕೆ ಇದು ಕೇವಲ ಒಂದೇ ದಿನಕ್ಕೆ ಸೀಮಿತ.
ಸತ್ಯವಾಗ್ಲೂ ಕ್ಷಮೆ ಇರಲಿ ಅಣ್ಣಾರ, ನಾನು ಏನೂ ಭಾಷಣ ಹೇಳೋದಿಲ್ಲ. ಕನ್ನಡ ಅಂದರೆ ಕನ್ನಡವಂದರೆ ಏನು ಸುಂದರ ಅನ್ನುವಂಥದ್ದು ನಾವೆಲ್ಲರೂ ನೋಡ್ಬೇಕಂದ್ರೆ ಕಲಘಟಗಿ ತಾಲೂಕ್ದಾಗ ನೋಡ್ಬೇಕಂತ ಹೇಳ್ತಾ, ಬಾರಿಸು ಕನ್ನಡ ಡಿಮ್ ಡಿಮವ, ಓ ಕರ್ನಾಟಕ ಹೃದಯ ಶಿವ, ತನು ಕನ್ನಡವಾಗಲಿ ಮನ ಕನ್ನಡವಾಗಲಿ ಜಗವೆಲ್ಲ ಕನ್ನಡವಾಗಲಿ. ಜೈ ಜೈ ಕನ್ನಡ.
ಶ್ರೇಷ್ಠವಾಗಿರ್ತಕ್ಕಂಥ ಮನುಷ್ಯ ಜನ್ಮಕ್ಕೆ ನಾವು ಬಂದೀವಿ ಅಂದಾಗ ಈ ಪವಿತ್ರವಾಗಿರ್ತಕ್ಕಂಥ ಕಾರ್ಯಕ್ರಮದಲ್ಲಿ ಯಾವ ಈ ಸತ್ಸಂಗದಲ್ಲಿ ನಾವು ಭಾಗಿಗಳಾಗಬೇಕಾದ್ರೂ ಸಹಿತ ಅಥವಾ ಕಲಾಮೇಳದಲ್ಲಿ ನಾವು ಭಾಗಿಗಳಾಗಬೇಕಾದ್ರೂ ಸಹಿತ ಅನಂತ ಜನ್ಮದ ಪುಣ್ಯ ಬೇಕಂತ ಹೇಳ್ತಾರೆ.
ಹಿಂದಿನ ಜನ್ಮದ ಸಂಸ್ಕಾರ ಮತ್ತು ಪುಣ್ಯ ಬೇಕು. ನಿಜಗುಣರು ಒಂದು ಮಾತನ್ನು ಹೇಳ್ತಾರೆ, ನೆನೆವುದನುದಿನದುದಯ ಕಾಲದ ಎಚ್ಚರಿಕೆಯಳು ವಿನುತ ಗುರುಮೂರ್ತಿಯೇನು ಮೈಷನಂಗ್ರೇನು ನಿನ್ನನ್ನು ಬಳಿಕ ಸುವಿಚಾರದಿಂದ ಅನ್ನುವಂಥ ಮಾತನ್ನು ನಿಮಗೆ ಹೇಳ್ತೀವಿ. ಯಾಕಂದ್ರೆ ಪ್ರಯತ್ನದ ಮತ್ತು ಸ್ವಲ್ಪರೊಳಗೆ ಜಾರ್ಯದ ಆ ಕಸ್ತೂರಿ ಮೃಗ ನಿಮಗೆ ಉದಾಹರಣೆ ದೃಷ್ಟಾಂತ ಕೊಟ್ಟಿವಿ. ಪುಣ್ಯಾತ್ಮರೇ, ನೀವೆಲ್ಲರೂ ಕೂಡಿ ಯಾವುದು ಸತ್ಯ ಯಾವುದು ಮಿಥ್ಯದ ಅನ್ನುವಂಥದ್ದು ತಿಳ್ಕೊಂಡ ಈ ಜಗತ್ತಿನೊಳಗೆ ನಾವು ಬಾಳಬೇಕಾಗ್ಯದ. ಅದಕ್ಕೆ ಪುಣ್ಯಾತ್ಮರೇ, ನನ್ನ ಎರಡು ಮಾತನ್ನ ಸದ್ಗುರುನಾಥನ ಸದ್ಗುರು ದೇವರ ಕುಂಡ ಅಜ್ಜವರ ಪಾದಕ್ಕೆ ಅರ್ಪಣೆ ಮಾಡಿ ಇವತ್ತಿನ ವಿಷಯಕ್ಕೆ ಇಲ್ಲಿ ಮಂಗಲ ಮಾಡೋಣ. ಎಲ್ಲ ಸಂಘಟಕರಿಗೂ.